ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಶ್ರೀ ವಿಜಯ ಮಹಾಂತ ಮಾಲಾಧಾರಣೆ ನೀಡಿದ ಗುರುಮಹಾಂತ ಶ್ರೀಗಳು. ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ ಸಂಸ್ಥಾನ ಮಠ ಇಳಕಲ್ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಅಡಿಯಲ್ಲಿ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಶ್ರೀ ವಿಜಯ ಮಹಾಂತ ಮಾಲಾಧಾರಣೆಯನ್ನು ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಕರ್ತೃಗದ್ದಿಗೆಯಲ್ಲಿ ಗುರುಮಹಾಂತ ಶ್ರೀಗಳು ಭಕ್ತರಿಗೆ ನೀಡಿದರು. ಈ ಮಾಲಾಧಾರಣೆ ಕಾರ್ಯಕ್ರಮ ಒಂದು ತಿಂಗಳವರೆಗೆ ನಿರಂತರ ನಡೆಯುತ್ತದೆ. ಎಲ್ಲ ಮಾಲಾಧಾರಣೆಯನ್ನು ಒಂದು ವಾರ ಅಥವಾ ಹದಿನೈದು ದಿವಸ ಹಾಗೂ ಒಂದು ತಿಂಗಳ ತಿಂಗಳವರೆಗೆ ಧಾರಣೆ ಮಾಡಬಹುದು. ಮಾಲಾಧಾರಣೆ ಮಾಡುವುದಕ್ಕೆ ಯಾವುದೇ ಜಾತಿಯ ನಿರ್ಬಂಧನೆ ಇರುವುದಿಲ್ಲ. ಇದನ್ನು ಎಲ್ಲ ಜಾತಿಯವರು ಧರಿಸಿಕೊಳ್ಳಬಹುದು ಎಂದು ವಿಶ್ವನಾಥ್ ಪಾಟೀಲ್ ತಿಳಿಸಿದ್ದಾರೆ.
ಭಸ್ಮಧಾರಣೆ ಮಾಡ್ಕೋಬೇಕು. ಬೆಳಗ್ಗೆ ಎದ್ದು ನಿಶಕ್ಲಿ ಆರು ಗಂಟೆಗೆ ಮಂಗಳಾರತಿ ಬಿಡಬೇಕು. ನಂತರದಲ್ಲಿ ಯಾವುದೇ ದುಶ್ಚಟಗಳನ್ನ ಕಾರಣಕ್ಕಾಗಿ ಒಂದು ರುದ್ರಾಕ್ಷಿ ಮಾಲೆಯನ್ನು ಹಾಕಿ, ಯಾರಿಗೆ ಲಿಂಗ ಎಲ್ಲ ಕೊಳ್ಳ ಲಿಂಗ ಹಾಕಿ ಒಂದು ವಚನ ಪುಸ್ತಕ ಕೊಟ್ಟು ಒಂದು ಭಸ್ಮವನ್ನ ಕೊಡುವಂತ ಒಂದು ಯೋಜನೆ ಐತಿ. ಅದಕ್ಕಾಗಿ ತಾವು ಇದರಲ್ಲಿ ಕೆಲವು ಜನ ಎಲ್ಲ ಲಿಸ್ಟ್ ಕೊಟ್ಟಾರ ಅಂತಂದು ಹೇಳಿದ್ರು. ಅದಕ್ಕಾಗಿ ತಾವು ಯಾರಾದ್ರು ಕೊಳ್ಳ ಲಿಂಗ ಇತ್ತಂದ್ರೆ ಮುಗೀತು, ಆ ಕಡೆ ರುದ್ರಾಕ್ಷಿ ಮಾಲೆ ಆಗ್ತೈತಿ, ಒಂದು ವಚನ ಪುಸ್ತಕ ಕೊಡ್ತೈತಿ. ಯಾರಿಗೆ ಕೊಳ್ಳ ಲಿಂಗ ಇರಂಗಿಲ್ಲ ಅವ್ರಿಗೆ ಲಿಂಗ ಹಾಕಿ ರುದ್ರಾಕ್ಷಿ ಮಾಲೆ ಹಾಕ್ತೈತಿ. ದಿನ ದಿನ ಎದ್ದು ದಿನ ಲಿಂಗ ಪೂಜೆ ಮಾಡ್ಕೊಂಡು ಇಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಇದು ಮಂಗಳಾರತಿ ತಾವೆಲ್ಲ ಬರಬೇಕು. ಇದೊಂದು ಆರೋಗ್ಯ ದೃಷ್ಟಿಯಿಂದ ಮತ್ತು ಸಂಸ್ಕಾರದ ದೃಷ್ಟಿಯಿಂದ ಮಾಡುವಂತ ಒಂದು ಒಂದು ಸಮಾರಂಭ. ಅದಕ್ಕೆ ದಯವಿಟ್ಟು ಎಲ್ಲರೂ ಭಾಗವಹಿಸಬೇಕು. ಅದಕ್ಕೆ ಯಾರಾದರೂ ತಮಗ ಇದನ್ನ ಈ ಸಂಸ್ಕಾರಕ್ಕೆ ಒಳಗಡೆ ಆಗ್ಬೇಕನ್ನೋರು ದಯವಿಟ್ಟು ಇಲ್ಲಿ ಮ್ಯಾಗ ಬರ್ರಿ, ಎಲ್ಲರಿಗೂ ಕೂಡ ರುದ್ರಾಕ್ಷಿ ಮಾಲೆಯನ್ನು ಹಾಕ್ತಾರೆ.
ತಾವುಗಳು ಈ ರುದ್ರಾಕ್ಷಿ ಮಹಂತ ರುದ್ರಾಕ್ಷಿ ಮಾಲೆಯನ್ನು ಹಾಕೊಂಡು ಒಂದು ಒಂದು ತಿಂಗಳವರೆಗೆ, ಅಂದ್ರೆ ಶ್ರಾವಣ ಮಾಸದ ಮುಗಿಯುವವರೆಗೂ ಕೂಡ ಈ ಮಾಲೆಯನ್ನು ಹಾಕೊಂಡು ತಾವು ಕಾಯಕದಲ್ಲಿಯೇ ಶ್ರೀ ವಿಜಯ ಮಹಂತ ಶಿವಗಳನ್ನ ನೆನೆಸುತ್ತಾ ತಮ್ಮ ಒಂದು ದುಶ್ಚಟಗಳನ್ನ ಮಹಾಂತ ಜೋಳಿಗೆ ಹಾಕಿ ತಾವೆಲ್ಲರೂ ಪುನೀತರಾಗಬೇಕೆಂದು ಈ ಕಾರ್ಯಕ್ರಮವನ್ನ ನಾವು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.